ಬರಿದು ಅನ್ನುವಂತ ಅರ್ಥದಲ್ಲಿ ಇಲ್ಲಿ ಕಂಡಿದ್ದಕ್ಕೆ ಕಣ್ಣು ಸಾಕ್ಷಿ ಆಗ್ತದೆ, ಮಾಡಿದ್ದಕ್ಕೆ ಮನ ಸಾಕ್ಷಿ ಆಗ್ತದೆ. ಇಂಥ ಸಾಕ್ಷಿ ಆಗುವಂತಹ ಸಂದರ್ಭಕ್ಕೆ ಕುವೆಂಪುರವರು ಹೇಳುವ ಹಾಗೆ ದೇವರು ರುಜು ಮಾಡಿದನು ಕವಿ ರಸವಶ ನಾಗುತ್ತಾದ ನೋಡಿದನು ಅನ್ನುವಂಥ ಮಾತು ಬರ್ತದೆ. ಅವ್ರಿಗೆ ಹೇಳ್ಬೇಕಾಗಿರುವಂತ ಸಾಯಂಕಾಲದ ಹೊತ್ತಿನಲ್ಲಿ ಆ ಬೆಳ್ಳಕ್ಕಿಗಳ ಸಾಲು ಸಾಲಾಗಿ ಹೋಗುವಂತಹ ಸಂದರ್ಭವನ್ನು ನೋಡಿ ದೇವರು ಎಲ್ಲಿ ಅದ ನೋಡು, ಇಲ್ಲಿ ಒಂದು ಸಿಗ್ನೇಚರ್ ಮಾಡಿದ ರೀತಿಯಲ್ಲಿ ಐತಿ ಅಂತ ತಿಳ್ಕೊಂಡು ಆ ಸಂದರ್ಭವನ್ನ ಕುವೆಂಪುರವರು ಹೇಳ್ತಾ ಇದ್ದಾರೆ ಅಂತ. ಹಂಗ ಇವತ್ತು ಜನಪದ ಸಾಹಿತ್ಯ, ನೆಲಮೂಲದ ಸಂಸ್ಕೃತಿ ಇತ್ಯಾದಿಯನ್ನ ಹೇಳ್ತಾ ಇರುವಂತಹ ಅರ್ಥದಲ್ಲಿ ಹಳ್ಳಿಕೆರೆ ಮಠದವರು ಅದಕ್ಕೇನು ವ್ಯಾಖ್ಯಾನ ಕೊಟ್ಟರು, ಅದು ಎಲ್ಲದೂ ಕೂಡ ಪ್ರಾಯೋಗಿಕವಾಗಿ ಆ ಸೇರಿಸಿಕೊಳ್ಳುವ ಮೂಲಕವಾಗಿ ಇವತ್ತ ಎಳ್ಳ ಅಮಾವಾಸ್ಯೆ ದಿವಸ ಎಂತೆಂಥ ಖಾದ್ಯ ಊಟ ಇರ್ಬೇಕನ್ನುವಂಥ ರೀತಿ ಒಳಗೆ ಹೇಳಿದ್ದನ್ನ ಜಾರಿಗೊಳಿಸಿ ಪ್ರಾಯೋಗಿಕವಾಗಿ ಸೇರಿಸಿಕೊಳ್ಳುವಂತ ಈ ಕಾರ್ಯಕ್ರಮದಲ್ಲಿ ತುಂಬಾ ಸಂತೋಷದಾಯಕ ಸಂಗತಿ ಅನ್ನುವಂಥ ಮಾತು. ಅಣಕರು ಅವರಿಗೆ ಅಣ ಕೃಷ್ಣರಾಯರು ಅಂತ ನಮ್ಮ ಕನ್ನಡದ ಕಾದಂಬರಿ ಸಾರ್ವಭೌಮ ಅಂತ ಕರಿತೀವಿ. ತರಾಸು, ಅನಕೃ, ಎಂ ಕೆ ಇಂದ್ರ ಅಂದ್ರೆ ಆರಂಭದ ಹೊತ್ತಿನಲ್ಲಿ ಕನ್ನಡ ಸಾಹಿತ್ಯದ ಕಾದಂಬರಿ ಪ್ರಕಾರ ಬಂದಂತ ಹೊತ್ತಿನಲ್ಲಿ ಅಣಕೃರವರು ನೂರಕ್ಕೂ ಹೆಚ್ಚು ಕಾದಂಬರಿಗಳನ್ನು ಬರೆದಂತ ಹೊತ್ತಿನಲ್ಲಿ ಏನ್ ಹೇಳ್ತಿದ್ರು ಅಂದ್ರೆ ಅವರಿಗೆ ಅವರು ಏಕಕಾಲಕ್ಕೆ ಎರಡೂ ಕೈಲಿಂದ ಬರೀತಿದ್ರು. ಏಕಕಾಲಕ್ಕೆ ಎರಡು ಅಂದ್ರೆ ಅದೊಂದು ಅಭಿಧಾನ. ನೀವು ನೀವು ಹೋಗಿ ಒಂದು ಮ್ಯಾಟರ್ ಕೊಟ್ರೆ ನಾಳೆ ಅನ್ನೋದ್ರೊಳಗೆ ಒಂದು ಕಾದಂಬರಿ ತಯಾರಾಗಿ ಕೊಡ್ತಿದ್ರು. ಅಷ್ಟು ಮಟ್ಟಿಗೆ ಪಿ ಪಿ ದುತ್ತರ್ಗಿ ಅವ್ರಿಗೆ ಕೂಡ ಈ ಮಾತನ್ನು ಹೇಳ್ತಾ ಇದ್ದಾರೆ. ಹೀಗೆ ಒಂದು ಕಲಾವಿದರು ಅಥವಾ ಪ್ರೊಡ್ಯೂಸರ್ ಬಂದು ಹೇಳಿದ್ರೆ ಸಂಪತ್ತಿಗೆ ಸವಾಲ್, ಈ ಸ ಈ ಸಮಾಜವನ್ನು ತಿದ್ದುವುದಕ್ಕಾಗಿ ಬೇಕಾಗುವಂತ ಒಂದು ಸಾಹಿತ್ಯದ ವಿಚಾರವನ್ನು ಕೊಟ್ರೆ ದುತ್ತರ್ಗಿಯವರು ಆಯ್ತು ಮೂರ್ ದಿವ್ಸ ಬಿಟ್ಟು ಬರ್ರಿ ನಿಮ್ಗ ಚೋಪಡಿ ಕೊಡ್ತೀನಿ ಅಂತ. ಕೈ ಬರೋದಕ್ಕ ಚೋಪಡಿ ಅಂತಿದ್ರು, ಚೋಪಡಿ ಕೊಡ್ತೀನಿ ನೀವು ಆಡ್ರಿ, ಅದು ಚಲೋ ಅಂತ ಅನ್ಸಿದ್ರೆ ಪ್ರಿಂಟ್ ಮಾಡೋಣ ಅಂತ ಹೇಳಿ ಹೇಳ್ತಿದ್ರು. ಹಂಗೆ ಅಣಕರವರು ಎರಡು ಕೈಲಿಂದ ಬರಿತಿದ್ರು ಅಂತ ಹೇಳ್ತಾರಲ್ಲ. ನಾನು ವೀರೇಶ್ ಅವರಿಗೆ ಒಮ್ಮೆ ಫೋನ್ ಮಾಡಿದೆ, ನೀವು ಇಷ್ಟು ಎಂಥದೋ ಒಂದು ಪುಸ್ತಕದ ಸಂಖ್ಯೆಯನ್ನು ಹೆಚ್ಚಿಸೋದಕ್ಕಾಗಿ ಅಲ್ಲ, ಇನ್ನೂರು ಮುನ್ನೂರು ಪುಟಗಳಲ್ಲಿ ಇರುವಂತಹ ತುಂಬಾ ಅರ್ಥ ಮೌಲಿಕ ಸಂಶೋಧನಾತ್ಮಕವಾಗಿರುವಂತಹ ಮೌಲಿಕವಾಗಿರುವಂತಹ ವಿಚಾರಗಳನ್ನ ಹೇಳುವಂತಹ ಪುಸ್ತಕಗಳನ್ನ, ಅದು ವಿಶ್ವಕರ್ಮರು, ಪಾಂಚಾಳರ ಬಗ್ಗೆ, ವೃತ್ತಿ ಬಗ್ಗೆ, ಆಯ್ಗಾರರ ಬಗ್ಗೆ ಅವರು ಯಾವ ಪುಸ್ತಕ ಕೊಡ್ತಾರೆ ನನ್ಗೊಂದು ಕಳಿಸ್ತಾರೆ. ನಾನು ಸಾಧ್ಯ ಇದ್ದದ್ದಾದ್ರೆ ಬಿಡು ಮಾಡ್ಕೊಂಡು ಓದಿಬಿಡ್ತೀನಿ. ಈಗ ನೋಡಿ ಜನಪದ ಗೊಂಚಲು ಅದರಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಬೇರೆ ಬೇರೆ ಸಂದರ್ಭದಲ್ಲಿ ಬಂದಿರುವಂಥ ವಿಚಾರಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ಅಣಕರವರು ಅವರಿಗೆ ಹೆಂಗೆ ಎರಡು ಕೈಲೇ ಬರಿತಿದ್ರು ಅಂತ ಹೇಳ್ತಿದ್ರು. ಹಂಗೆ ಇತ್ತೀಚೆಗೆ ಬಹಳಷ್ಟು ಬರಹಗಳನ್ನ ನೋಡ್ತಾ ಇದ್ದದ್ದಾದ್ರೆ ವೀರೇಶ್ವರವರು ಮತ್ತು ಅಶೋಕ್ ನರೋಡೆ ಆ ಮಾಲಿಪುರದಲ್ಲಿ ಅವರು ಕೂಡ ಅಷ್ಟೇ ಒಂದು ಒಂದೊಂದು ವರ್ಷಕ್ಕೆ ಐದರಿಂದ ಆರಾರು ಪುಸ್ತಕಗಳನ್ನು ಪ್ರಕಟ ಮಾಡುವಂತಹ ಶಕ್ತಿ ಅವರ ಸೃಜನಶೀಲತೆಗೆ ಇದೆ. ಹಂಗೆ ಆ ನಮ್ಮ ಬಡಿಗೇರವರು ಈ ದಿಸೆಯಲ್ಲಿ ಜನಪದ ಬದುಕನ್ನೇ ಬದುಕುವುದರ ಮೂಲಕವಾಗಿ ಹಂಪಿ ಯೂನಿವರ್ಸಿಟಿಯಲ್ಲಿ ಇದ್ದುಕೊಂಡು ಈ ಕನ್ನಡ ಸಂಸ್ಕೃತಿಯನ್ನ ವಿಸ್ತರಿಸಿಕೊಳ್ಳುವಂಥದ್ದು. ಅದಕ್ಕಿಂತ ವಿಶೇಷ ಅಂದ್ರೆ ಅವರ ಹಸ್ತಪ್ರತಿಯನ್ನು ಹಸ್ತಪ್ರತಿ ಅಧ್ಯಯನದ ಮುಖ್ಯಸ್ಥರಾಗಿರುವಂಥದ್ದು. ಅಷ್ಟು ಅಲ್ಲದ ಹಳೆಗನ್ನಡದ ವಿಚಾರದಲ್ಲಿ ಇವತ್ತಿನ ಜನ ಬಹಳಷ್ಟು ವಿಮುಖ ಆಗ್ತಾ ಇದ್ದಾರೆ, ಯುವಕರು ವಿಮುಖರಾಗ್ತಾ ಇದ್ದಾರೆ. ಕಾಲೇಜಿನಲ್ಲಿಯೂ ಕೂಡ ಅದೊಂದು ಪದ್ಯವನ್ನ ಸಾಂಕೇತಿಕವಾಗಿ ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡದ ಪದ್ಯಗಳನ್ನ ಕಾಲಘಟ್ಟಗಳನ್ನ ಪರಿಚಯಿಸುವುದಕ್ಕಾಗಿ ಇಟ್ಟದ್ದಾದರೆ ಹಳೆಗನ್ನಡವನ್ನ ಬಹಳ ಸರಳಗನ್ನಡದಲ್ಲಿ ಆ ಗದ್ಯಾನುವಾದದಲ್ಲಿ ಮಾಡಿ ಹೇಳುವಂತಹ ಸ್ಥಿತಿ ಬಂದಿರುವ ಕಾರಣಕ್ಕಾಗಿ ಆ ಇವತ್ತು ವೀರೇಶ್ವರವರು ಹಂಪಿ ಯೂನಿವರ್ಸಿಟಿ ಯೂನಿವರ್ಸಿಟಿಯಿಂದ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಹಾಕೊಂಡು ನಾಲ್ಕಾರು ದಿವಸಗಳ ಕಾಲ ಪದವಿಯಲ್ಲಿ, ಅದು ಪದವಿ ಪೂರ್ವದಲ್ಲಿ, ಪಿ ಯು ಕಾಲೇಜಿನಲ್ಲಿ ಮತ್ತು ಹೈಸ್ಕೂಲ್ನಲ್ಲಿ ಬೋಧಿಸುವಂತಹ ಶಿಕ್ಷಕರಿಗೆ ಹಳೆಗನ್ನಡವನ್ನ ಹೇಗೆ ಗಮಕವಾಗಿ ಹೇಗೆ ಹೇಳಬೇಕು, ಯತಿ ವಿಲಂಘನೆ ಹೇಗೆ ಮಾಡಬೇಕು, ವಿಗ್ರಹ ಹೇಗೆ ಮಾಡಬೇಕು, ಅರ್ಥೈಸುವಿಕೆ ಹೇಗೆ ಮಾಡಬೇಕು ಅಂತ ತಿಳ್ಕೊಂಡು ಅವರು ಕಾರ್ಯಾಗಾರವನ್ನ ಮಾಡಿದ್ದನ್ನ ನಾನು ಅಂದ್ಕೊಂಡಿದ್ದೇನೆ. ಈ ಸಂದರ್ಭದಲ್ಲಿ ಬಹಳ ಸಂತೋಷ ಅಂತ ಅನಿಸ್ತದೆ. ಸಾಹಿತ್ಯ ಚರಿತ್ರೆ ಘಟ್ಟದಲ್ಲಿ ನಾಲ್ಕನ್ನ ಪ್ರಮುಖವಾಗಿ ಅತಿ ಸತ್ವಯುತವಾಗಿರುವಂಥದ್ದು ಅಂದ್ರೆ ಜನಪದ ಸಾಹಿತ್ಯ, ಎರಡನೇದೇ ಶರಣ ಸಾಹಿತ್ಯ, ಮೂರನೇದು ದಾಸ ಸಾಹಿತ್ಯ, ನಾಲ್ಕನೇದು ತತ್ವ ಸಾಹಿತ್ಯ. ಶಿಷ್ಟ ಸಾಹಿತ್ಯ ಪಂಡಿತ ಮಂಡಳಿಯನ್ನ ಮೆಚ್ಚಿಸುವುದಕ್ಕಾಗಿ ಬರೆದಿದ್ದೇ ಕರೆಯಾದದ್ದಾದ್ರೆ, ಪಂಪರಾದಿಯಾಗಿ ಒಂದು ಆಸ್ಥಾನದಲ್ಲಿ ಇದ್ದುಕೊಂಡು ಅವರನ್ನ ಸಮೀಕರಣ ಮಾಡಿ ಮಹಾಭಾರತ ರಾಮಾಯಣದ ಪ್ರಸಂಗಗಳನ್ನು ತೆಗೆದುಕೊಂಡು ಬರೆದದ್ದೇ ಕರೆಯಾದದ್ದಾದರೆ, ಇವರು ನಾಲ್ಕು ಮಂದಿ ಏನಿದ್ದಾರೆ, ಜನಪದರಾಗ್ಲಿ, ಶರಣರಾಗ್ಲಿ, ದಾಸರಾಗ್ಲಿ ಮತ್ತು ತತ್ವಪದಕಾರರಾಗ್ಲಿ, ನಮ್ಮ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದಂತಹ ಬಹಳ ಮಾರ್ಮಿಕವಾದಂತಹ ಲೇಖಕರಲ್ಲಿ ಇವರಾಗಿದ್ದಾರೆ. ಎಂತಿಂತ ವಿಚಾರಗಳನ್ನ ಇವರು ಹಳ್ಳಿಕೇರಿ ಮಠರವರು ಹೇಳುವಂತಹ ಹೊತ್ತಿನಲ್ಲಿ, ನಾನು ಮಹಿಳಾ ಕಾಲೇಜ್ಗೆ ಹೋದಾಗ ಅಥವಾ ಮಹಿಳಾ ವಿದ್ಯಾಲಯಗಳಿಗೆ ಹೋದಾಗ, ಎಣ್ಣಿನ ಬಾಳು ಹಣ್ಣಿನ ಹೋಳು, ಕೈ ಜಾರಿದರೊಮ್ಮೆ ಮಣ್ಣಿನ ಪಾಲು, ಇದಕ್ಕಿಂತ ನೀತಿ ಏನ್ ಹೇಳ್ಬಹುದು ಹೇಳಿ? ಅದು ಎಷ್ಟು ಚಂದವಾಗಿರುವಂಥದ್ದು. ಅದನ್ನು ವರ್ಣಿಸುವಂತ ಹೆಣ್ಣಿನ ಬಾಳನ್ನ ಹಣ್ಣಿಗೆ ಹೋಲಿಸಿ ಕೈ ಜಾರಿದರೊಮ್ಮೆ ಮಣ್ಣಿನ ಪಾಲು ಅಂತ ಹೇಳುವುದರಲ್ಲಿ, ಅದು ಅವರು ಹೇಳುವುದರಲ್ಲಿ ಹೆಸರು ತರಬೇಡ, ಕೆಟ್ಟ ಹೆಸರು ತರಬೇಡ, ಹೂವ ತರುವನಲ್ಲದೆ ಹುಲ್ಲ ತಾರೇನು ಅನ್ನುವಂತ ಅಕ್ಕಮಹಾದೇವಿಯ ವಚನ ಹೆಂಗಿದೇನೆ ಹಂಗೆ ಅದ ಅದರಲ್ಲಿ ನೀತಿ ಹೇಳುವುದಕ್ಕಾಗಿ ನಾನು ಇನ್ನು ಸ್ವಲ್ಪ ದಿವಸದಲ್ಲಿ ಸಾಹಿತ್ಯದಲ್ಲಿ ಶಿಕ್ಷಣ ಅಂತೇಳಿ ಒಂದು ಪುಸ್ತಕ ತರವಿದ್ದೆ. ಸಾಹಿತ್ಯದಲ್ಲಿ ಶಿಕ್ಷಣ ಏನು ಜನಪದರಿಗೆ ಬೇಕಾಗುವಂತಹ, ಜನತೆಗೆ ಬೇಕಾಗುವಂತಹ ನೀತಿ ವಿಚಾರ ಏನಿತ್ತು, ಆಚಾರ ವಿಚಾರ ಏನಿತ್ತು, ಧರ್ಮ ಅದು ಪ್ರಭು ಸಮೇತ, ಪ್ರಭು ಸಮೇತ ಇದು. ಕಾಂತಾ ಸಮೇತ, ಮಿತ್ರ ಸಮೇತ ಅಂತ ಹೇಳಿದ್ರೆ ಸಾಹಿತ್ಯ. ಧರ್ಮ ಶಾಸ್ತ್ರೀಯವಾಗಿ ಹೇಳಿದ್ದಾದರೆ ಸಾಹಿತ್ಯ ಅದನ್ನು ಸರಳಗೊಳಿಸಿ ಸರಳಗೊಳಿಸಿ ಶುಗರ್ ಕೋಟೆಡ್ ಕ್ಯಾಪ್ಸಲ್ಸ್ ಅಂತ ಹೇಳ್ತಾ ಇದ್ದೇವಲ್ಲ, ಹಂಗೆ ಸರಳೀಕರಣಗೊಳಿಸಿ ಬದುಕಿಗೆ ಬೇಕಾಗಿರುವಂತಹ ಆಚಾರ ವಿಚಾರಗಳನ್ನು ಹೇಳುವುದಕ್ಕೆ ಸಾಹಿತ್ಯಕ್ಕೆ ಸಾಧ್ಯತೆ ಇದೆ. ಆ ರೀತಿಯೊಳಗ ಇವತ್ತ ಜನಪದ ಬಹುಶಃ ಅದು ನಶಿಸಿ ಹೋಗ್ತದೆ ಅಥವಾ ಇಲ್ಲ ಆಗ್ತದೆ ಅನ್ನುವಂತ ಭಾವನೆನೇ ಇಲ್ಲ. ಎಲ್ಲಿಯ ಜ ಎಲ್ಲಿವರೆಗೆ ಜನತೆ ಆ ಬದುಕುವುದಕ್ಕಾಗಿ ಆ ಒಂದನ್ನು ಆಶ್ರಯಿಸ್ತಾ ಇದ್ದಾರೋ ಆ ಆಶ್ರಯಿಸುವುದಕ್ಕಾಗಿ ಈ ಜನಪದ ಸಾಹಿತ್ಯ ಬೇಕೇ ಬೇಕಾಗ್ತದೆ. ಅಂತ ಜನಪದದಲ್ಲಿ ನಮ್ಮ ಬದುಕನ್ನ, ರೀತಿ ನೀತಿಯನ್ನ ತಿದ್ದುವುದಕ್ಕಾಗಿ ಬೇಕಾಗುವಂತಹ ಒಂದು ಮಾತು ನನಗೆ ಇಂಥದೇ ಒಂದು ತ್ರಿಪದಿ ನೋಡಿ. ಅವಳು ಕೇಳ್ತಾ ಇರುವುದು, ಕರುಣೆ ಬಂದರೆ ಕಾಯೋ, ಮರಣ ಬಂದರೆ ಒಯ್ಯೋ, ಶಿವನೇ ಬಡವರಿಗೆ ಸಾವ ಕೊಡಬೇಡ. ಏನು ನೋಡಿ, ಎಷ್ಟು ಆ ಮೂರನೇ ಪದದಲ್ಲಿ, ಆ ತ್ರಿಪದಿಯ ಮೂರನೇ ಸಾಲಿನಲ್ಲಿ ಕ್ಲಿಕ್ ಹೆಂಗ್ ಆಗ್ತದೆ ನೋಡಿ. ಅವಳು ಕೇಳ್ತಾ ಇರೋದು, ನಿನಗೆ ನನಗೆ ಕಾಪಾಡ್ಬೇಕಂತ ಅನ್ಸಿದ್ದು ಹುಟ್ಟಿದ್ದು ಹುಲ್ಲು ಮೇಯಿಸುವುದಿಲ್ಲ ಅಂತ ತಿಳ್ಕೊಂಡದ್ದಾದ್ರೆ ನೀನ್ ಕರುಣೆಯಿಂದ ನಾನು ಕಾಪಾಡ, ಮರಣ ಬಂದ್ರೆ ಒಯ್ಯಿ. ಶರಣರ ಒಂದು ವಚನದಲ್ಲಿ ಇದೆ, ಬೇನೆ ಬಂದರೆ ಭಾವನೆ, ಮರಣ ಬಂದರೆ ಎದ್ದು ಹೋಗು ಅಂತ ತಿಳ್ಕೊಂಡು ಹೇಳುವಂತ ಮಾತಿದೆಲ್ಲ. ಹಂಗೆ ಬಡವರಿಗೆ ಸಾವು ಕೊಡಬೇಡ. ಎಷ್ಟು ಕಷ್ಟ ಇತ್ತು ಅಂತ ಹೇಳಿ ಅಂದ್ರೆ ಷೋಡಶ ಸಂಸ್ಕಾರ ಅಂತ ಹೇಳ್ತಾರೆ. ಆರಂಭದಲ್ಲಿ ಕುಬ್ಸದ ಕಾರಣದಿಂದ ಹಿಡ್ಕೊಂಡು ಕೊನೆಗೆ ಮಾಡುವಂತ ಅಂತ್ಯ ಸಂಸ್ಕಾರ ಇದೆ ಅಲ್ಲ, ಹದಿನಾರನೇ ಸಂಸ್ಕಾರ ಅಂದ್ರೆ ಅದೇ. ಮನುಷ್ಯನಿಗೆ ಹದಿನಾರು ಸಂಸ್ಕಾರಗಳನ್ನ ಮಾಡ್ತಾ ಇದ್ದಾರೆ. ಪುಂಸವನ ಅಂತ ತಿಳ್ಕೊಂಡು ಹೊಟ್ಟೆಯೊಳಗ ಮೂರ್ತಿ ಅಂತೇಳಿ ಅಂದ್ರೆ ಅಲ್ಲಿಂದ ಸ್ಟಾರ್ಟ್ ಆಗಿ ಹದಿನಾರನೇ ಸಂಸ್ಕಾರ ಅಂದ್ರೆ ಅಂತ್ಯ ಸಂಸ್ಕಾರ, ಅದಕ್ಕ ಹದಿನಾರನೇದ್ದು ಅಂತ ಹೇಳ್ತಾ ಇದ್ದಾರೆ. ಆ ಸಂಸ್ಕಾರ ಮಾಡ್ಬೇಕಾದ್ರೆ ಅವಾಗಿನ ಕಾಲದಲ್ಲಿ ಬಹಳ ಕಷ್ಟ ಇತ್ತು. ಆ ಆ ಸಂಸ್ಕಾರವನ್ನು ಮಾಡಾಕ ಬಡತನ ಬಹಳ ಅಡ್ಡಿಯಾಗಿದ್ದ ಕಾರಣಕ್ಕಾಗಿ ದೇವರಂತೆ ಏನ್ ಕೇಳ್ತಾಳೆ ಅಂದ್ರೆ ಬಡವರಿಗೆ ಸಾವು ಕೊಡಬೇಡ ಎಂತ ಪದ ನೋಡಿ. ಇದಕ್ಕೆ ಏನ್ ಹೇಳಿ ಏನ್ ವ್ಯಾಖ್ಯಾನ ಮಾಡಬಹುದು ಹೇಳಿ? ಅವಳು ಕೇಳಿದಂತದ್ದು ಏನು ನೋಡಿ. ಆ ದೇವ್ರ ಹತ್ಯಕ ಶ್ರೀಮಂತಿಗೆ ಮತ್ತೊಂದು ಹತ್ತೊಂದು ಕೇಳಲಿಲ್ಲ. ನೀ ಏನಾದ್ರೂ ಕೊಡೋದಿತ್ತಂದ್ರೆ ಕರುಣೆ ಕೊಡು, ಮರಣ ಕೊಡು, ಆದ್ರೆ ಸಾವನ್ನು ಕೊಡಬೇಡ ಬಡವರಿಗೆ. ಶ್ರೀಮಂತರು ಕೊಟ್ಟರೆ ಚಲೋ ಸಂಸ್ಕಾರ ಮಾಡ್ತಾರೆ ಅವರು, ಏ ಹೇ ಆಡ್ತಾ ಹೊಡ್ತಾ ಬಾಜಾ ಬಾಜಾ ಅಂತ ಮಾಡ್ಕೊಂತ ಹೋಗ್ತಾರೆ. ಬಡವರು ಏನ್ ಮಾಡ್ತಾರೆ? ಕಷ್ಟ ಆಗ್ತದೆ, ಕಷ್ಟ ಆಗ್ತದೆ. ಹರಿಶ್ಚಂದ್ರ ಕಾವ್ಯದಲ್ಲಿ ಬರುವಂತದ್ದು ಇದೇ ಕಾರಣಕ್ಕಾಗಿ ಕಾವ್ಯ ಹುಟ್ಕೊಂಡಿದ್ದು. ಆ ಮಗು ಲೋಹಿತನನ್ನ ಅಂತ್ಯ ಸಂಸ್ಕಾರ ಮಾಡಕ್ ಆಗುದಿಲ್ಲ. ಅಂತ್ಯ ಸಂಸ್ಕಾರಕ್ಕೆ ಇಲ್ಲಿ ದುಡ್ಡು ಕೊಡ್ಬೇಕಲ್ಲ, ಆ ದುಡ್ಡು ಕೊಡಕ್ ಆಗದೆ ಇರೋ ಕಾರಣಕ್ಕಾಗಿ ಹೋಗಿ ಕೇಳ್ಕೊಂಬ ಹೋಗ. ಅದು ಎಲ್ಲ ಕತೆ ಆಗಿದ್ದನ್ನ ನೀವು ಗೊತ್ತಿರುವಂತದ್ದು. ಈ ರೀತಿಯಲ್ಲಿ ಆ ಬಡತನವನ್ನ, ಕರುಣೆಯನ್ನ ಮತ್ತ ಅಂತಃಕರಣವನ್ನ ಹೇಳುವಂತ ಸಾಹಿತ್ಯ ಜನಪದದಲ್ಲಿ ಇದ್ದ ಕಾರಣಕ್ಕಾಗಿ ಬಹುಶಃ ನಾವು ನೀವು ಎಲ್ಲರೂ ಇಲ್ಲಿ ಅಂತ ಸಾಹಿತ್ಯದ ಸಂಪರ್ಕ ಇರುವ ಕಾರಣಕ್ಕಾಗಿ ಒಂದಿಷ್ಟು ಗುರುತಿಸ್ಕೊಂಡು ನಮ್ಮ ಬದುಕನ್ನ ಚೆನ್ನಾಗಿ ರೂಪಿಸ್ಕೊಂಡಿದ್ದೇವೆ. ಬಹಳ ಮಂದಿ ಹೇಳ್ತಿದ್ರು, ಮನೇಲಿ ನೀ ಎಲ್ಲರಿಗಿಂತ ಭಿನ್ನವಾದಂತ ಆಡಳಿತ. ತುಂಬಾ ನಮ್ಗೆ ದಿವಸ ಮುಂಜಾನೆಯಿಂದ ಸಂಜೆವರೆಗೆ ಹೊತ್ತು ಹೋದ್ರ ಸಾಕಪ್ಪ, ಕ್ಯಾಲೆಂಡರ್ ಹೊಳ್ಳಿ ಹಾಕಿದ್ರೆ ಸಾಕಂತೈತಿ, ನೀ ಹೆಂಗದಿ ಅಂತ. ನಾನು ಈ ಸಾಹಿತ್ಯ ಸಂಪರ್ಕ ಇರುವ ಕಾರಣಕ್ಕಾಗಿನೇ ಬಹುಶಃ ಹಿಂಗಾಗಿದ್ದೇನೆ. ನನಗೆ ಏನೇನೂ ಅನ್ಸುದಿಲ್ಲ, ಮೂಡುದು ಅಷ್ಟೇ ಮುಳುಗುದು ಅಷ್ಟೇ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೆ. ಆ ರೀತಿಯಲ್ಲಿ ಏನೇ ಇರ್ಲಿ, ಇವತ್ತ ಬಹಳ ಪ್ರೀತಿಯಿಂದ ಚಂದ್ರಶೇಖರ ಕಾಳಣ್ಣವರವರು ಬಹಳ ಅಭಿಮಾನದ ಮನುಷ್ಯ. ಒಂದು ಚಿಂತನದ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದಿದ್ದಾದ್ರೆ ಎಷ್ಟೋ ಸಂತೋಷವನ್ನು ಪಟ್ಟು ಆ, ಅಭಿಮಾನದ ಮಾತುಗಳನ್ನು ಆಡುವಂತವರು. ಖಂಡಿತ ಆ, ಪೂಜ್ಯ ಶ್ರೀಗಳು ಹೇಳಿದಂತೆ ಆ, ಇವತ್ತ ಆ, ಎಲ್ಲರೂ ವಿದ್ವನ್ಮಣಿಗಳೇ ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ.